Sri Paramjyothi Bhagavati ಭಗವಾನರ ಪವಾಡ. ಇದು ತಮಿಳುನಾಡಿನ ತಿರುಪೂರ್ನ ತಂಗಂ ಮೂರ್ತಿ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ಎರಡು ಸಾವಿರದ ಎಂಟರಲ್ಲಿ ನಮ್ಮ ಗಾರ್ಮೆಂಟ್ ರಫ್ತಿನ ವ್ಯಾಪಾರದಲ್ಲಿ ಅಧಿಕ ನಷ್ಟವನ್ನು ಅನುಭವಿಸಿದೆವು. ನಮ್ಮ ಸಾಲವು ಸುಮಾರು ಮೂರು ಕೋಟಿ ರೂಪಾಯಿಗಳಾಗಿತ್ತು. ನಾವು ನಮ್ಮೆಲ್ಲ ಆಸ್ತಿಯನ್ನು ಮಾರುವ ಸ್ಥಿತಿಯಲ್ಲಿದ್ದೆವು. ಆ ಸಮಯದಲ್ಲಿ ನಾವು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಕಂಡುಕೊಂಡೆವು. ಪ್ರಾರ್ಥನೆಗಳು ಮತ್ತು ಆಚರಣೆಗಳು ನನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಲ್ಲಿ ಸಹಾಯವಾಯಿತು. ನಾವು ಸತ್ಯಲೋಕದಲ್ಲಿನ ಹೋಮಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದೆವು. ನಾವು ಭಾಗವಹಿಸಿದ ಮೊದಲ ಹೋಮ ನವರಾತ್ರಿ ಹೋಮ ಮತ್ತು ನಾವು ನಮ್ಮನ್ನು ಆರ್ಥಿಕ ಮುಗ್ಗಂಟಿನಿಂದ ಹೊರತರಲು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಆಶೀರ್ವಾದವನ್ನು ಕೋರಿದೆವು. ಶ್ರೀ ಅಮ್ಮ ಮತ್ತು ಶ್ರೀ ಭಗವಾನರ ದರ್ಶನಗಳು ನನ್ನಲ್ಲಿ ಆತ್ಮವಿಶ್ವಾಸವನ್ನು ತುಂಬಿದವು. ಆ ತಿಂಗಳು ನನ್ನ ವಿದೇಶಿ ಗ್ರಾಹಕರಿಂದ ಹೊಸ ಆರ್ಡರ್ಗಳನ್ನು ಪಡೆಯಲು ಪ್ರಾರಂಭಿಸಿದೆ. ಎರಡು ವರ್ಷಗಳಲ್ಲಿ ನನ್ನ ಎಲ್ಲ ನಷ್ಟಗಳನ್ನು ಭರಿಸಲು ಸಾಧ್ಯವಾಯಿತು ಮತ್ತು ಮೂರು ಕೋಟಿ ರೂಪಾಯಿಗಳ ಸಾಲವನ್ನು ತೀರಿಸಿದೆ. ನನ್ನ ಪತ್ನಿಯು ಹದಿನೈದು ವರ್ಷಗಳನ್ನು ಮೀರಿ ಗ್ಯಾಸ್ಟ್ರೈಟಿಸ್ನಿಂದ ಬಳಲುತ್ತಿದ್ದಳು. ಅವಳು ಸಾಮಾನ್ಯ ಆಹಾರವನ್ನು ತಿನ್ನಲು ಸಾಧ್ಯವಾಗುತ್ತಿರಲಿಲ್ಲ. ಅವಳು ಅಪೌಷ್ಟಿಕತೆಗೆ ಒಳಗಾದಳು ಮತ್ತು ಸಾಕಷ್ಟು ದುರ್ಬಲಳಾಗಿದ್ದಳು. ಸಹಸ್ರನಾಮ ಹೋಮ ಮತ್ತು ವಿದ್ಯಾಹೋಮದಲ್ಲಿ ಅವಳ ಆರೋಗ್ಯಕ್ಕಾಗಿ ನಾವು ಪ್ರಾರ್ಥಿಸಿದೆವು. ಸತ್ಯಲೋಕದಲ್ಲಿರುವಾಗ ನಾವು ನಮಗೆ ಆರೋಗ್ಯಕರ ಜೀವನವನ್ನು ದಯಪಾಲಿಸಲು ವೈದ್ಯಶಾಲಾದಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಲ್ಲಿ ಪ್ರಾರ್ಥಿಸಿದೆವು. ಪವಾಡ ಸದೃಶವಾಗಿ ಹೋಮವಾದ ನಂತರ ನನ್ನ ಪತ್ನಿಯು ಎಲ್ಲ ರೀತಿಯ ಆಹಾರವನ್ನು, ಅದರಲ್ಲೂ ಹೆಚ್ಚು ಪ್ರೋಟೀನ್ ಇರುವ ಆಹಾರವನ್ನು ಕೂಡ ಸೇವಿಸಲು ಸಾಧ್ಯವಾಯಿತು. ಆಕೆಯು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಿಸ್ಟರಿಕ್ಟೋಮಿಗೆ ಒಳಗಾಗಬೇಕಾಯಿತು. ಶಸ್ತ್ರಚಿಕಿತ್ಸೆಯ ನಂತರ ವಾರ್ಡ್ನಲ್ಲಿ ಆಕೆಯು ತುಂಬ ತೀವ್ರವಾದ ನೋವನ್ನು ಅನುಭವಿಸಿದಳು. ಆಕೆಯ ಮೂತ್ರನಾಳದಲ್ಲಿ ತಡೆಯುಂಟಾಗಿತ್ತು. ತಕ್ಷಣದ ಉಪಶಮನಕ್ಕಾಗಿ ನಾವು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸಿದೆವು. ಎರಡು ದಿನಗಳ ನಂತರ ಮಾಡಿದ ಸ್ಕ್ಯಾನ್ಗಳು ಮೂತ್ರನಾಳವು ತುಂಡಾಗಿರುವುದನ್ನು ತೋರಿಸಿದವು. ಅದನ್ನು ಸರಿ ಮಾಡಲು ಆಕೆಯು ಮತ್ತೊಮ್ಮೆ ಶಸ್ತ್ರಚಿಕಿತ್ಸೆಗೆ ಒಳಗಾದಳು. ಕೆಲವು ತಿಂಗಳುಗಳ ಹಿಂದೆ ಆಕೆಯು ಒಂದು ಪ್ರಮುಖ ರಸ್ತೆ ಅಪಘಾತಕ್ಕೆ ಒಳಗಾದಳು. ಅವಳು ಕೇವಲ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ರಕ್ಷಣೆಯಿಂದಾಗಿ ಆಕೆ ಬದುಕುಳಿದಳು. ನಾವು ಹೋಮಗಳಲ್ಲಿ ನಮ್ಮ ಮಕ್ಕಳ ಶೈಕ್ಷಣಿಕ ಯಶಸ್ಸಿಗಾಗಿ ಪ್ರಾರ್ಥಿಸಿದೆವು. ನನ್ನ ಹಿರಿಯ ಮಗಳು ಪಿ ಎಸ್ ಜಿ ಟೆಕ್ ಕೊಯಮತ್ತೂರಿನಿಂದ ಇಂಜಿನಿಯರಿಂಗ್ ಪದವೀಧರೆಯಾಗಲು ಆಶೀರ್ವದಿಸಲ್ಪಟ್ಟಳು. ಅವಳು ತನ್ನ ಎಂ ಬಿ ಎಯನ್ನು ಕೊಯಮತ್ತೂರಿನ ಕುಮಾರಗುರು ಕಾಲೇಜ್ ಆಫ್ ಟೆಕ್ನಾಲಜಿಯಲ್ಲಿ ಮುಗಿಸಿದಳು. ಈಗ ಅವಳು ಕೊಯಮತ್ತೂರಿನ I C I C I ಡೈರೆಕ್ಟರ್ನಲ್ಲಿ senior manager ಆಗಿ ಕೆಲಸ ಮಾಡುತ್ತಿದ್ದಾಳೆ. ಇತ್ತೀಚೆಗೆ ಶ್ರೀ ಭಗವಾನರ ದರ್ಶನದಲ್ಲಿ ಸಮೃದ್ಧಿಗಾಗಿ ಪ್ರಾರ್ಥಿಸಿದಳು. ಒಂದು ತಿಂಗಳೊಳಗಾಗಿ ಆಕೆಯು ಟ್ರೇಡಿಂಗ್ನಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಸಂಪಾದಿಸಿದಳು. ಕಳೆದ ವರ್ಷ ಆಕೆಯ ಮದುವೆಯು Sri Paramjyothi Bhagavati ಭಗವಾನರ ದೈವಿಕ ಆಶೀರ್ವಾದದಿಂದ ಅತ್ಯಂತ ವೈಭವದಿಂದ ನೆರವೇರಿತು. ಈ ವರ್ಷ ನಮಗೊಂದು ಅದ್ಭುತವಾದ ಮೊಮ್ಮಗನನ್ನು ಕರುಣಿಸಲಾಯಿತು. ಹೋಮಗಳಲ್ಲಿ ನಮಗೆ ರಕ್ಷಾಕವಚವನ್ನು ಹಾಕಿ ಮತ್ತು ಸಮೃದ್ಧಿಯ ವರಗಳನ್ನು ದಯಪಾಲಿಸಿದ ಪ್ರೀತಿಯ Sri Paramjyothi Bhagavati ಭಗವಾನ್ ನಿಮಗೆ ಅಪಾರ ಧನ್ಯವಾದಗಳು.